ಎಸ್ ವೀಕ್ಷಕರೇ, ಗುಜರಾತ್ ಮಹಾರಾಷ್ಟ್ರದಲ್ಲಿ ಕೈ ಶಾಸಕರು ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾ ಇದ್ದಾರೆ. ಇನ್ನು ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ bs yeddyurappa ಅವರು ಹೇಳ್ತಾ ಇದ್ದಾರೆ, ಇನ್ನು ಎಲೆಕ್ಷನ್ ಆದ್ಮೇಲೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಇರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮತ್ತೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಇನ್ನಷ್ಟು ಅಸಮಾಧಾನಿತರು ಇದ್ದಾರೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಮೂಲಕ ಸಾಕಷ್ಟು ಮುಹೂರ್ತಗಳನ್ನ ಕೊಟ್ಟಿದ್ದಾರಲ್ಲ, ಇನ್ಯಾವ ಮುಹೂರ್ತ ಕೊಡೋಕೆ ನೋಡ್ತಾ ಇದ್ದೀರಿ? ಅಥವಾ ಕೈ ನಾಯಕರ ಒಂದಿಷ್ಟು ಅವರ ಉದ್ದೇಶ, ದುರುದ್ದೇಶ ಅಥವಾ ಅವರಲ್ಲಿರೋ ಗೊಂದಲ ಏನಾದ್ರೂ ಅವ್ರ ಹೇಳಿಕೆ ಈ ರೀತಿ ಕೊಡ್ಲಿಕ್ಕೆ ಮಾಡ್ತಾ ಇದೆಯಾ, ಅಥವಾ ಅವ್ರಿಗೆ ಹೊಸ ಹುಮ್ಮಸ್ಸಾದ್ರೂ ಬಂದಿದ್ಯಾ ಹೇಗೆ? ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಬರ್ತಾ ಇದ್ದಾವೆ. ಅದೇ ಮೈತ್ರಿಯಲ್ಲೇ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ಹೋಗ್ತಾ ಇದೆಯಾ ಕಮಲಪಾಳ್ಯ ಅನ್ನೋದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ ಇದೆ. ಆ ಡೀಟೇಲ್ಸ್ನ ನೋಡ್ಕೊಂಬರೋಣ. ತದನಂತರ ನಮ್ಮ ಚರ್ಚೆಯಲ್ಲಿ ಭಾಗಿಯಾಗ್ತಾ ಇರುವಂತಹ ಗಣ್ಯರ ಜೊತೆ ಮಾತನಾಡೋಣ. ಹಬಲುಕ್. ಲೋಕ ಮಹಾಸಮರದಲ್ಲಿ ಮತ್ತೆ ಪಕ್ಷಾಂತರ ಪಾಲಿಟಿಕ್ಸ್. ಕಮಲದತ್ತ ಹಾರಲು ಕಾಯ್ತಿದ್ದಾರೆ ಕೈ ಲೀಡರ್ಸ್. ಈ ಬಾರಿ ಮತ್ತೆ ಸಿಎಂ ಆದ್ನಪ್ಪ ಅಂತ ಬಿಎಸ್ವೈ ಕುರ್ಚಿ ಏರ್ಬಿಟ್ಟಿದ್ರು. ಅದಾಗ್ ಮೂರ್ ದಿನ ಆಗಿರ್ಲಿಲ್ಲ, ಬಹುಮತ ಸಾಬೀತುಪಡಿಸೋಕಾಗದೆ bjp ರಾಜ್ಯಾಧ್ಯಕ್ಷ yeddyurappa ಸಿಎಂ ಕುರ್ಚಿಯಿಂದ ಕೆಳಗಿಳಿಬೇಕಾಯ್ತು. ಸತತ ಎಂಟತ್ತು ತಿಂಗಳಿಂದ ದೋಸ್ತಿ ಸರ್ಕಾರ ಕೆಡವೋಕೆ ಬಿಎಸ್ವೈ ಮಾಡದ ಪ್ರಯತ್ನ ಅಷ್ಟಿಷ್ಟಲ್ಲ. ಗಾಯಗೊಂಡ ಹುಲಿಯಂತಾಗಿದ್ದ ಬಿಎಸ್ವೈ ರಾಜ್ಯವಾಗಿ ಮುಗ್ಗರಿಸಿದ್ರು. ಆದ್ರೀಗ ಎಲೆಕ್ಷನ್ ಅನೌನ್ಸ್ ಆದ ಬಳಿಕ ಕಡೇ ಆಟ ನಡೆಸೋಕೆ ನಿರ್ಧಾರ ಮಾಡಿದ್ದಾರೆ. ಇದು ಅವರ ರಾಜಕೀಯ ಬದುಕಿನ ಫೈನಲ್ ಆಟ ಕೂಡ ಹೌದು. ಕೇಂದ್ರದಲ್ಲಿ ಮೋದಿ ಮತ್ತೆ ಪಿಎಂ ಆದ್ರೆ ರಾಜ್ಯದಲ್ಲಿ ನಾನು ಸಿಎಂ ಆಗಿರ್ಬೇಕು ಅನ್ನೋ ಮಹದಾಸೆ yeddyurappa ನವರದ್ದು. ಆದ್ರೆ ಹೈಕಮಾಂಡ್ ಬಿಎಸ್ವೈಗೆ ಒಂದು ಕಂಡೀಷನ್ ಹಾಕಿದೆ. ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಸೀಟ್ ಗೆದ್ದು ಕೊಡಿ, ನಂತರ ನಿಮ್ಮ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಅಮಿತ್ ಶಾ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ಸದ್ಯ ಕಾರ್ಯಪ್ರವೃತ್ತರಾಗಿರುವ ಬಿಎಸ್ವೈ ಲೋಕಸಭಾ ಚುನಾವಣೆ ಸಿದ್ಧತೆ ಮಾಡ್ತಿದ್ದಾರೆ. ಈ ಬಗ್ಗೆ ಬಿಎಸ್ವೈ ಹೊಸ ಸುಳಿವು ಕೂಡ ಕೊಟ್ಟಿದ್ದಾರೆ.
One thing is very, very clear, my dear friend. More than twenty Congress M L As opposing Kumaraswamy, and they are not ready to accept Kumaraswamy as Chief Minister of Karnataka. You people are, know everything about the details. Other thing, let us wait up to Lok Sabha election results. Afterwards, I will come back to you.
Jadhav ಬೆನ್ನಲ್ಲೇ ಮತ್ತಷ್ಟು ಶಾಸಕರು bjp ಸೇರಲು ರೆಡಿ.
ಉಮೇಶ್ ಜಾಧವ್ ಅವರನ್ನ ಬಿಜೆಪಿಗೆ ಕರೆತಂದು ಕಲಬುರಗಿ ಅಭ್ಯರ್ಥಿಯನ್ನಾಗಿ ಮಾಡಲಾಗಿದೆ. ಆದರೆ ಜಾಧವ್ ಜೊತೆ ಮುಂಬೈನಲ್ಲಿದ್ದ ಶಾಸಕರು ಕೂಡ ಬಿಜೆಪಿಗೆ ಸೇರೋದು ಬಹುತೇಕ ಖಚಿತ ಎನ್ನಲಾಗ್ತಿದೆ. ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಇನ್ನಷ್ಟು ಕೈ ಶಾಸಕರು ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರೋ ಸಾಧ್ಯತೆ ಇದೆ. ರೆಬಲ್ ನಾಯಕ ರಮೇಶ್ ಜಾರಕಿಹೊಳಿ, ನಾಗೇಂದ್ರ, ಮಹೇಶ್ ಕುಮಟಳ್ಳಿ ಕೂಡ ಎಲೆಕ್ಷನ್ ಮುಗಿಯೋದನ್ನೇ ನೋಡ್ತಿದ್ದಾರೆ. ರಾಜ್ಯದಲ್ಲಷ್ಟೇ ಅಲ್ಲ, ಇದೇ ರೀತಿ ಬೇರೆ ರಾಜ್ಯಗಳಲ್ಲೂ ಆಪರೇಷನ್ ಕಮಲ ನಡೀತಾ ಇದೆ. ಮಹಾರಾಷ್ಟ್ರ ಕಾಂಗ್ರೆಸ್ ನಾಯಕ ರಾಧಾಕೃಷ್ಣ ಪಾಟೀಲ್ ಪುತ್ರ ಬಿಜೆಪಿ ಸೇರಿದ್ದಾರೆ. ಗುಜರಾತ್ನಲ್ಲೂ ಇಬ್ಬರು ಕಾಂಗ್ರೆಸ್ ಶಾಸಕರು ಕಮಲ ಪಾಳೆಯ ಸೇರಿದ್ದಾರೆ. ಕೇಂದ್ರದಲ್ಲಿ ಮತ್ತೊಮ್ಮೆ ನಮೋ ಅಧಿಕಾರಕ್ಕೆ ಬಂದ್ರೆ ರಾಜ್ಯಗಳಲ್ಲೂ ಮಹತ್ವದ ಬದಲಾವಣೆ ಆಗುವ ಸಾಧ್ಯತೆಗಳಿವೆ. ಇಡೀ ದೇಶವೇ ಕೇಸರಿಮಯ ಆದರೂ ಅಚ್ಚರಿಯಿಲ್ಲ. Pavan Kumar, political bureau, T V five. Okay ವೀಕ್ಷಕರೇ, ಯಾವ ಮಾತನ್ನ ನಂಬಬೇಕು, ಯಾವ ಮಾತನ್ನ ಬಿಡಬೇಕು, ಅಥವಾ ಇಲ್ಲಿ ಪರಿಸ್ಥಿತಿ ಹಂಗಿದೆಯಾ ಇಲ್ವಾ, ಅವರಿಗೆ ಗೊಂದಲ ಸೃಷ್ಟಿ ಮಾಡದೆ ನಮ್ಮ ರಾಜಕೀಯ ನಾಯಕರ ಹೇಳಿಕೆನಾ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನ ನೋಡ್ತಾನೇ ಬರ್ತಾ ಇದ್ದೀವಿ. ಅದು ವಿಧಾನಸಭಾ ಚುನಾವಣೆ ಇರಲಿ ಅಥವಾ ಲೋಕಸಭಾ ಚುನಾವಣೆ ಇರಲಿ, ಸಮ್ಮಿಶ್ರ ಸರ್ಕಾರದ ಅಳಿವು ಉಳಿವಿನ ಬಗ್ಗೆ ಮಾತ್ರ ಮಾತನಾಡ್ತಾನೆ ಬರ್ತಿದ್ದಾರೆ. ಅದಕ್ಕೆ ಎಲ್ಲ ಪಕ್ಷಗಳ ಕೊಡುಗೆ ಕೂಡ ಇದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಈ ದೋಸ್ತಿ ದಂಗಲ್ ಮತ್ತು ಕಾಂಗ್ರೆಸ್ ಕಂಗಾಲ್ ಅಥವಾ ಕಮಲ ಕಮಾಲ್ ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಹಂಗಿದೆಯಾ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ. Yes, let's debate. ಇವತ್ತಿನ ಚರ್ಚೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಮಾಜಿ ಶಾಸಕರು ಶ್ರೀ ಎಂ ಡಿ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆಗಿದ್ದಾರೆ. ಇನ್ನು ಭಾರತೀಯ ಜನತಾ ಪಕ್ಷದ ವಕ್ತಾರರು ಬಸವನಗುಡಿ ಕ್ಷೇತ್ರದ ಶಾಸಕರು ಶ್ರೀ ರವಿ ಸುಬ್ರಹ್ಮಣ್ಯ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಇನ್ನು ಜೆ ಡಿ ಎಸ್ ವಕ್ತಾರರಾಗಿ ಎನ್ ವಿ ಕೃಷ್ಣಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ರಾಜಕೀಯ ವಿಶ್ಲೇಷಕರಾದಂತಹ ಶ್ರೀ ರಾಮಕೃಷ್ಣ ಉಪಾಧ್ಯಾಯ ಅವರು ಕೂಡ ನಮ್ಮ ಜೊತೆ ಇವತ್ತು ಚರ್ಚೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಸ್ವಾಗತ, ನಮಸ್ಕಾರ, welcome to the show.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
Okay, M D Lakshminarayana ಅವರೇ, ಏನ್ ಕಾಂಗ್ರೆಸ್ ಸಿಕ್ಕಾಪಟ್ಟೆ ರಾಷ್ಟ್ರೀಯ ಪಕ್ಷ ಅನ್ನೋ ಮಾನ್ಯತೆನೇ ತೆಗೆದುಕೊಂಡು ಹೋಗ್ಬಿಡುತ್ತೆ ಅನ್ನುವಷ್ಟರ ಮಟ್ಟಿಗೆ ವಿರೋಧ ಪಕ್ಷಗಳು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾವೆ.
ಹೇಳಿ. ಇಲ್ಲ, ಅದು ಏನಾಗಿದೆ ಅಂತ ಅಂದರೆ, ತಾವೇ ತಮ್ಮ ವಾಹಿನಿಯಲ್ಲಿ ತೋರಿಸಿರೋ ಪ್ರಕಾರ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಎಸ್ yeddyurappa ನವರ ಒಂದು ಹೇಳಿಕೆನ ನಾನೀಗ ನಾನು ನೋಡಿದ್ನಲ್ಲ, ನಾನು ಮೊದಲಿಂದಲೂ ಕೂಡ ಪ್ರತಿಪಾದನೆ ಮಾಡ್ಕೊಂಡು ಬರ್ತಲೇ ಇದ್ದೀನಿ.
ಎಸ್,
ಭಾರತೀಯ ಜನತಾ ಪಾರ್ಟಿ ಒಂದು ಕಡೆ ಸಿದ್ಧಾಂತದ ಪಕ್ಷ ಅಂತಕ್ಕಂಥದ್ದನ್ನ ಏನು ಹೇಳ್ಕೊಂಬಂದಿತ್ತು, ಇವತ್ತು ಆ ಸಿದ್ಧಾಂತವನ್ನು ಒಂದು ಕಡೆ ಮೂಲೆಗೆ ಇರಿಸಿ ಕಾಂಗ್ರೆಸ್ ಜೊತೆಯಲ್ಲಿ ನಾನು ಸರ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆಗೆ ಒಂದು ರಾಷ್ಟ್ರೀಯ ಪಕ್ಷ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅಂದರೆ ಭಾಜಪ ತೆಗೆದುಬಿಟ್ಟು ಕಾಂಗ್ರೆಸ್ ಜೊತೆಗೆ, ಕಾಂಗ್ರೆಸ್ ಜೊತೆ ನಾನು ಹೇಳ್ತೀನಿ, ನಾನು ಪೂರ್ಣ ಹೇಳೋ ತನಕ ಕೇಳಿಸ್ಕೋಬೇಕು.
ಸರಿ, ಹಾ ಸರಿ ಸರಿ, ಬಟ್ ನಮಗೆ ಸಮಯ ಇಷ್ಟೇ ಅಂತ ಇರೋದ್ರಿಂದ ಸ್ವಲ್ಪ ಚುರುಕಾಗಿ ಹೇಳಿದ್ರೆ ಇನ್ನೂ ಅನುಕೂಲ.
ಭಾಜಪ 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 ಜಪ ಏನಿದ್ರು ಕೂಡ ಕಾಂಗ್ರೆಸ್ ಜೊತೆ ನಡೀತಾ ಇದೆ ಈಗ.
ಹಾ ಹ್ಮ್ ಹ್ಮ್ ಓಕೆ,
ಜಪ ಬಾನ ಕಾಂಗ್ರೆಸ್ ಜೊತೆ ಸೇರಿಸಿ ಬಾ ಕಾಂಗ್ರೆಸ್ ಅಂತೇಳಿ ಅಂತ ಮಾಡಿ, ಸೊ ಭಾರತೀಯ ಜನತಾ ಪಾರ್ಟಿಯನ್ನು ಕಾಂಗ್ರೆಸ್ ಜೊತೆ ವಿಲೀನ ಮಾಡ್ತಾ ಇದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಸೊ ಅವಾಗ ಕಾಂಗ್ರೆಸ್ ಭಾರತೀಯ ಜನತಾ ಪಾರ್ಟಿ ಸೇರ್ಕೊಂಡಾಗ ಪ್ರಶ್ನೆದಲ್ಲ, ರಾಜಕೀಯದಲ್ಲಿ ವ್ಯತ್ಯಾಸಗಳು ಆಗ್ತಾ ಇರೋ ಸಂದರ್ಭದಲ್ಲಿ ಬರೀ ಅದನ್ನೇ ಆಧಾರವಾಗಿಟ್ಕೊಂಡು ಕಾಂಗ್ರೆಸ್ನವ್ರು ಬರ್ತಾರೆ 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 ಈ ವಿಚಾರನೆ ಇಟ್ಕೊಂಡು ಹೋಗ್ಬಾರ್ದು.
ನೀವೆಲ್ಲ ರೆಡಿ ಆಗಿದ್ದೀರಿ ಒಟ್ಟು ವಿಲೀನ ಆಗಕ್ಕೆ? ಹಾ ಹಾ ಮತ್ತೆ ಇನ್ನೇನು ಪ್ರಶ್ನೆ?
ನಾವು ಸಮಗ್ರವಾಗಿರ್ತಕ್ಕಂಥ ವಿರೋಧ ಪಕ್ಷ ಇಡೀ ರಾಜ್ಯದ ಜನತೆಗೆ ಯಾವ ರೀತಿ ನಾವು ಅನುಕೂಲ ಮಾಡಿಕೊಡ್ಬೇಕು, ಸರ್ಕಾರ ಸರಿಯಾದಂಥ ವ್ಯವಸ್ಥೆಯಲ್ಲಿ ನಡ್ಕೊಂಡಲ್ಲಿದ್ರೆ ಅವ್ರ ಕಿವಿ ಹಿಂಡಿ ನಾವು ಮೂಲಭೂತ ಸಮಸ್ಯೆಗಳನ್ನ ಕೊಡಬೇಕು ಅಂತ ಚಿಂತನೆ ಇರಬೇಕು.
ಓಕೆ ಎಂ ಡಿ ಲಕ್ಷ್ಮೀನಾರಾಯಣ ಅವರೇ, ಆನಗಾಯಿ ಹುಣ್ಣಿ ಕರಡಿ ಬೇಕಾ ಅಂತ ಜಾಧವ್ ಅವರಲ್ಲಿ ಹೋಗ್ತಿದ್ದಾರೆ. ಇನ್ನು ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿ ಅವರು ಅಂತ ಅವ್ರು ಏನು ಪಕ್ಷದಲ್ಲಿ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಮಹಾರಾಷ್ಟ್ರ ಮತ್ತು ಗುಜರಾತ್ನಲ್ಲಿ ಕೈ ಶಾಸಕರು ಬೇರೆ ಕಡೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಜಾಧವ್ಗೆ ಅವಕಾಶನೇ ಆಗಲ್ಲ, ಅವ್ರ ರಾಜೀನಾಮೆನೇ ಅಕ್ಸೆಪ್ಟ್ ಆಗಲ್ಲ ನೋಡಿ.
ಒನ್ ಮಿನಿಟ್ ಆಯ್ತು ಬಿಡಿ, ನೋಡೋಣ.
ಈಗ ಬೇರೆ
ಈಗ ಅಂದ್ರೆ
ರಾಜೀನಾಮೆ ಯಾಕೆ
ಪ್ರಶ್ನೆ,
ಅಂದ್ರೆ ಅಂತ
ಆಗಬೇಕು?
ಅಕ್ಸೆಪ್ಟ್ ಆಗೋದೇ ಇಲ್ಲ,
ಮನಸ್ಥಿತಿ ಯಾಕೆ ಕೊಡ್ತಾರೆ?
ಅಗತ್ಯನೇ ಇಲ್ಲ, ಅಗತ್ಯ
ರಾಜೀನಾಮೆ ರಾಜೀನಾಮೆ ಯಾಕೆ ಕೊಡ್ತಿದ್ದಾರೆ?
ಪ್ರಶ್ನೆನೇ ಇಲ್ಲ.
ಇಲ್ಲ.
ರಾಜೀನಾಮೆ ಏನಾದ್ರೂ ಯಾಕೆ ಕೊಡ್ತಿದ್ದಾರೆ?
It will not stop you from contesting.
ಯಾಕೆ ಕೊಡಕ್ ಹೋಗ್ತಿದ್ದಾರೆ?
ಬೇರೆ ಪ್ರಶ್ನೆ, ಯಾವುದೋ ಆಸೆ ಆಮಿಷಗಳಿಗೋಸ್ಕರ ಹೋಗಿರ್ಬೋದು.
ಆ ಹಂಗೆ ಆಸೆ ಆಮಿಷಗಳು ಅವ್ರು ಕೊಡ್ತಾರೆ, ಇಲ್ಲಿ ಹೋಗ್ತಾರೆ. ಗುಜರಾತ್ ಮತ್ತೆ ಮಹಾರಾಷ್ಟ್ರದಲ್ಲಿ ಯಾಕೆ ಹೋಗ್ತಿದ್ದಾರೆ?
ಈಗ ಒಂದು ನಿಮಿಷ ನಾನು ಹೇಳ್ತೀನಿ, ಹಿಂದೆ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ
ರಾಷ್ಟ್ರೀಯ ಪಕ್ಷ ಎಂ ಡಿ ಲಕ್ಷ್ಮೀನಾರಾಯಣ ಅವರೇ, ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ನಿಮ್ಮ ಶಾಸಕರು ಭಾರತೀಯ ಜನತಾ ಪಕ್ಷದ ಪಾಲಾಗ್ತಾ ಇದ್ದಾರೆ.
ಅದನ್ನೇ ನಾನು ಹೇಳ್ತೀನಲ್ಲ, ಎರಡು ಸಾವಿರದ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸನ್ಮಾನ್ಯ ಮೋದಿಯವರು ಗುಲ್ಬರ್ಗಕ್ಕೆ ಬಂದಾಗ ಇದೇ ಜಾಧವ್ ಅವ್ರನ್ನ ಇನಾಮಾನು ಬೈದೋಗಿದ್ರು, ಗೊತ್ತಾಯ್ತಾ, ಭ್ರಷ್ಟಾಚಾರಿ ಅದು ಅಂತ.
ಹಾ ಹಾ ವಿಲೀನ ಮಾಡಕ್ ಹೊರಟಿದ್ದಾರೆ. ಓಕೆ ಫೈನ್ ಫೈನ್ ಫೈನ್. ನೀವು you are not answering the question.
ಈ ಸಲ ಚುನಾವಣೆಯಲ್ಲಿ ಏನಂತ ಬಂದು ಬೈತಾರೆ ನೋಡೋಣ, ಗೊತ್ತಾಗುತ್ತಲ್ಲ ಮೋದಿಯವರು.
You are not ನೀವು ನೀವು ಕರೆಕ್ಟ್ ಅಲ್ಲ ಅದು ಆಮೇಲೆ ಅದು. ಆದ್ರೆ ನಿಮ್ಮ ನಿಮ್ಮ ತಟ್ಟೆಲಿರುವಂಥ ಏನು ಅದು ನೊಣನ ಹೆಗ್ಗಣನ ನೋಡ್ಕೊಳ್ಳಿ, ಆಮೇಲೆ ಬೇರೆಯದ್ರ ಬಗ್ಗೆ ಮಾತನಾಡ್ಬೋದು.
ಆ ಸರಿ ಆಯಿತು ಆಯ್ತು ಆಯಿತು ನೋಡೋಣ, will wait.
Thanks for your first reaction. Ravi Subrahmanya ಅವರೇ, ಏನ್ ಭಾರತೀಯ ಜನತಾ ಪಕ್ಷಕ್ಕೆ ಮುಹೂರ್ತ ಕೊಡೋದೇ ಕೆಲಸನಾ, ಅದೇ ಕಾಯಕನಾ?
ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವುದೇ ಒಂದು ಮುಹೂರ್ತವನ್ನು ಕೊಡ್ತಕ್ಕಂಥ ಪ್ರಶ್ನೆ ಆಗಿಲ್ಲ.
ಹ್ಮ್
ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ ಪ್ರೆಸ್ ಮೀಟಲ್ಲಿ ನಾನು ಇದ್ದೆ. ಸನ್ಮಾನ್ಯ yeddyurappa ನವರು ಒಬ್ಬ ಪ್ರೆಸ್ ರಿಪೋರ್ಟರ್ ಕೇಳಿದಂತಹ ಪ್ರಶ್ನೆಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಇವತ್ತಿಗಾಗಲೇ ಉಮೇಶ್ ಜಾಧವ್ ಅವರು ನಿಮ್ಮ ಪಾರ್ಟಿಯನ್ನು ಸೇರಿದ್ದಾರೆ, ಇದು ಇದೇ ರೀತಿ ಮುಂದುವರಿತಾ ಇದೆಯಾ ಅಥವಾ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ತಳಮಳಕ ತಳಮಳ ಏನಿದೆ ಅಲ್ಲಿರ್ತಕ್ಕಂಥ ಅತೃಪ್ತಿ ನೀವೇನಾದ್ರು ಉಪಯೋಗಿಸ್ಕೋತೀರಾ ಅಂತಕ್ಕಂಥ ಪ್ರಶ್ನೆಗೆ ಇವತ್ತು ಅವ್ರು ಹೇಳಿರ್ತಕ್ಕಂಥ ಸ್ಪಷ್ಟವಾದಂಥ ಉತ್ತರ, ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು ಜನ ಶಾಸಕರು ಅಲ್ಲಿ ಅತೃಪ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಗಳಾದ ಮೇಲೆ ಏನು ಬೇಕಾದರೂ ಆಗಬಹುದು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ.
ಒನ್ ಮಿನಿಟ್, ಅದನ್ನ ಈ ಮುಂಚೆಯಿಂದನೂ ಭಾರತೀಯ ಜನತಾ ಪಕ್ಷದವ್ರು ಹೇಳ್ತಾನೆ ಇದ್ದೀರಿ, ಅದನ್ನ ಒಂದು ಇತಿಶ್ರೀ ಹಾಡ್ತಾ ಇಲ್ಲ, ಒಂದು ಕ್ಲಾರಿಟಿ ಕೊಡ್ತಾ ಇಲ್ಲ.
ಇತಿಶ್ರೀ ಹಾಡ್ತಕ್ಕಂಥದ್ದು ನಾವು ಹೇಳಿದ್ದೀವಿ ಸ್ಪಷ್ಟವಾಗಿ, ನಾವಾಗೆ ಯಾವುದೇ ಸರ್ಕಾರವನ್ನು ಡಿಸ್ಟರ್ಬ್ ಮಾಡಕ್ಕೆ ಹೋಗೋದಿಲ್ಲ, ಆಪರೇಷನ್ ಕಮಲಕ್ಕೆ ನಾವು ಕೈ ಹಾಕೋದಿಲ್ಲ.
ಹ್ಮ್ ಹಾಗಿದ್ರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ರೀ, ಗೊತ್ತಿಲ್ಲ ಅಂತ ಅನ್ಬೇಕು ರವಿ ಸುಬ್ರಹ್ಮಣ್ಯ ಅವರೇ.
ಇವ ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು.
ಅದನ್ನ ಬಿಟ್ಟು ಅದ್ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ಬೇಕು.
ಒಂದು ನಿಮಿಷ, ಇವತ್ತು
ಅಂತದ್ರಲ್ಲಿ ಅಷ್ಟು ಅತೃಪ್ತರಿದ್ದಾರೆ, ಇಷ್ಟು ಅತೃಪ್ತಿ ಇದ್ದಾರೆ ಅಂತ ಸಂಖ್ಯೆ ಹೇಳ್ತಾ ಹೋಗ್ಬಿಟ್ರೆ
ಇದಾರೆ ಇರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ, ನೀವು ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದೀರಿ ಎಷ್ಟೆಷ್ಟು ಜನ ಇದ್ದಾರೆ, ಯಾರ್ಯಾರು ಏನು ಹಾಗಲ್ಲ, ನಿಮ್ಮದು ಅಂತಾನೆ ಅಲ್ಲ, ಎಲ್ಲ ಅನೇಕ ವಿಚಾರಗಳಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಬರೀ ಇಪ್ಪತ್ತು ಜನ ಅತೃಪ್ತರು ಅಂತ ತೋರಿಸಿದೀವಾ?
ಮಹೇಶ್ ಕಮಟೆಹಳ್ಳಿ ಅವರು ಏನು ಹೇಳ್ತಾ ಇದ್ದಾರೆ, ಜಾರಕಿಹೊಳಿ ಏನು ಹೇಳ್ತಾ ಇದ್ದಾರೆ, ಮತ್ತೊಬ್ಬರು ಏನು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ಪ್ರಸ್ತಾಪ ಮಾಡ್ತಾ ಇದ್ದೀರಿ.
ಏ it should not be escapism, it should not be escapism.
no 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 ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಇಲ್ಲ, ಅವರು
ಒಂದು ನಿಮಿಷ ಆಯ್ತು,
ತಪ್ಪಿಸಿಕೊಳ್ಳುವಂತ ಪ್ರಯತ್ನ ಮಾಡ್ಕೊಂಡು ಮಾಧ್ಯಮಗಳ ಮೇಲೆ ಹಾಕೋದು ಬೇಡ.
ಸ್ಪಷ್ಟವಾಗಿ ಹೇಳಿದ್ದಾರೆ.
ಒಂದು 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 ನಿಮಿಷ ಒಂದು ನಿಮಿಷ.
ಹೇಳಿ ಹೇಳಿ.
ಇವಾಗ ಅಣ್ಣಯ್ಯ ಅವ್ರು ಹೇಳ್ತಾ ಇದ್ರು ಈಗಾಗಲೇ ಕಾಂಗ್ರೆಸ್ನವರು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಕರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹಾ
ಇವತ್ತಿಗೆ ಅವರು ಯೋಚನೆ ಮಾಡಬೇಕು, ಅವರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗ್ಬೇಕಾದ್ರೆ ಅವಾಗ ಕಾಂಗ್ರೆಸ್ನವ್ರು ಇವ್ರಿಗೆ ಏನು ಮಾಡಿದ್ರು ಅಂತಕ್ಕಂಥದ್ದು ಆ ವಿಚಾರ ಅದಿರಲ್ಲ.
ಹಾ ಅಂದ್ರೆ ನಿಮ್ಮ ನಿಮ್ಮ ಪ್ರಕಾರ ಅವ್ರಿಗೆ
ಅಲ್ಲ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಇಲ್ಲ ಇಲ್ಲ, ಅವ್ರ ಅವ್ರ ಬಗ್ಗೆ ನಂಗೆ ಅಪಾರವಾದಂತ ಗೌರವ ಇದೆ.
ಗೌರವ
ಅಲ್ಲ, ಆಮಿಷಕ್ಕೆ ಒಳಗಾಗ್ತಕ್ಕಂಥ ವ್ಯಕ್ತಿನೂ ಅಲ್ಲ ಅಂತಕ್ಕಂಥದ್ದು ನಂಗೆ ಗೊತ್ತಿದೆ. ಒಂದು ವಿಚಾರ. ಇನ್ನೊಂದು, ಈಗಾಗಲೇ ಹೇಳಿದ್ರು ರಾಜೀನಾಮೆ ಅಕ್ಸೆಪ್ಟ್ ಆಗಲ್ಲ ಅಂತ. ಅಂದ್ರೆ ಸ್ಪೀಕರ್ ಅಧಿಕಾರವನ್ನ ಈಗ ಇವರೇ ಚಾಲನಾವಣೆ ಮಾಡಕ್ ಹೊರಟ್ಬಿಟ್ಟಿದಾರ ಅನ್ನೋ ಒಂದು ಪ್ರಶ್ನೆ ಬರ್ತಾ ಇದೆ. ನೋ, ಇವತ್ತು
ಸ್ಪೀಕರ್ನ
ನಿಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ.
ಕಾನೂನಾತ್ಮಕವಾಗಿ ಇರ್ತಕ್ಕಂಥ ವಿಷಯ ಇವತ್ತು
ಇಲ್ಲ.
ಅಲ್ಲ, ನಿಮ್ಮ ಆಶಯವನ್ನು ಹೌದು,
ಸ್ಪೀಕರೇ ಹೇಳ್ಬೇಕು, ಅದನ್ನ ಕರೆಸ್ತಾ ಇದ್ದೀನಿ, ನಾನು ನೋಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲವೇ ಇಲ್ಲ, ರಾಜೀನಾಮೆ ಅವಶ್ಯಕತೆನೇ ಇಲ್ಲ.
ಕಾಂಗ್ರೆಸ್ ಅವ್ರು ಈಗಾಗಲೇ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ನಿಮ್ ನಿಮ್ಗೆ ಮೋಸ್ಟ್ಲಿ ಗೊತ್ತಿರಬಹುದು ಕಾಂಗ್ರೆಸ್ ಅಲ್ಲಿ ನಾಯಕರ ಸಂಖ್ಯೆ ಜಾಸ್ತಿ ಇದೆಯಂತೆ.
ಅದನ್ನೇ ಏನಾದ್ರು ಆ ಥರದ್ದು ಆ ಥರ ಊಹೆಯಲ್ಲಿರಬಹುದು. ಆದರೆ ರಮೇಶ್ ಕುಮಾರ್ ಅವರು ಕೂಡ ಒಬ್ಬ ಅತ್ಯಂತ ಅಂತ ಹೇಳಿ ನುರಿತವಾದಂತಹ
ನುರಿತ.
ಆದ್ರೆ ಒಂದು ಒಂದ್ ಅಲ್ಲ ಒಂದು ತಿಳ್ಕೊಳ್ಳಿ, ಅಲ್ಲ ಅಟ್ಲೀಸ್ಟ್ ಅಟ್ಲೀಸ್ಟ್ ಭಾರತೀಯ ಜನತಾ ಪಕ್ಷದ ನಾಯಕರು ಇಷ್ಟೊಂದು ಮುಹೂರ್ತಗಳನ್ನು ಕೊಡೋದು, ಅಷ್ಟು ಅತೃಪ್ತರಿದ್ದಾರೆ, ಒಂದು ವಾರದಲ್ಲಿ ಮುಹೂ ಏನು ಬಿದ್ದೋಗತ್ತೆ ಹಂಗಲ್ಲ.
ರಾಜಕಾರಣಿಯಾಗಿದ್ದಾರೆ. ಸ್ಪೀಕರ್ ಆಗಿ ಸ್ಪಷ್ಟವಾದಂತಹ ನಿರ್ಧಾರವನ್ನ ಕಾನೂನಾತ್ಮಕವಾಗಿ ತಗೋತಾರೆ. ಅಲ್ಲ, it is a open secret, is a open secret.
ಏನು ಓಪನ್ ಸೀಕ್ರೆಟ್ ಅಂತೀರಾ? ಸೀಕ್ರೆಟ್
ಹಂಗಾರೆ ಪಟ್ಟಿ ಬಿಡುಗಡೆ
ಎಲ್ಲರೂ
ರಿವೀಲ್ ಆಗ್ತಾ ಇಲ್ಲ,
ಮಾಡಿ,
ಕೂಡ
ಸೀಕ್ರೆಟ್ ನೀವು ಅನ್ಕೊಂಡಿದ್ದೀರಿ.
ಇಪ್ಪತ್ತೆರಡು ಜನದ ಪಟ್ಟಿ ಬಿಡುಗಡೆ ಮಾಡಿ,
ನಾವ್ಯಾಕೆ ಪಟ್ಟಿ ಬೇಡಿ ಮಾಡೋಣ, ನಾವು
ಆದ್ರೆ ಆದ್ರೆ
ಯಾರ್ಯಾರು ಅಂತ ಹೇಳಿಲ್ಲ ಪಟ್ಟಿ ಬಿಡುಗಡೆ
ಅದ್ ನಿಮ್ ಕೆಲಸ,
ಆದ್ರೆ
ಮಾಡಿ.
ನಿಮ್ಮಲ್ಲಿ ಯಾರು ಆಚೆ ಹೋಗಿದ್ದಾರೆ ನೀವು ನೋಡ್ಕೊಳ್ಳಿ.
ಆದ್ರೆ ನಿಮಗೆ ನಿಮಗೆ ಈಗಾಗಲೇ ಮುಖಭಂಗನೂ ಆಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮುಜುಗರನೂ ಆಗಿದೆ.
ಆಗಿದೆ ಆಗಿದೆ.
ಆದ್ರೆ ಅದನ್ನು ಹೇಳ್ಕೊಳ್ಳದೆ ಇರುವಂತ ಸ್ಥಿತಿಲಿ ನೀವಿದ್ದೀರಿ, ಅಸಹಾಯಕ ಸ್ಥಿತಿಲಿ ನೀವಿದ್ದೀರಿ.
ಖಂಡಿತ ಭಾರತೀಯ ಜನತಾ ಪಾರ್ಟಿ ನಾವೇನಾದ್ರು ಹೋಗಿದ್ದಿದ್ರೆ ಅದ್ ನಾವೇನಾದ್ರು ಹೋಗಿದ್ದಿದ್ರೆ ಅದನ್ನ ನಮಗೆ ಮುಖಭಂಗ ಅಥವಾ ಅಸಹಾಯಕ ಸ್ಥಿತಿ ಅಂತ ತಿಳ್ಕೊಳ್ಬಹುದು.
ಆದ್ರೆ ನಿಮ್ ಪಕ್ಷದಲ್ಲಿ ಯಾರು ಹಾ
ಆದರೆ ಇವತ್ತು ಕಾಣ್ತಾ ಇದೆ ಅಲ್ಲಿರ್ತಕ್ಕಂಥ ಗೊಂದಲಗಳೇನು, ಕಚ್ಚಾಟಗಳೇನು, ಕಣ್ಣೀರು ಧಾರೆಗಳೇನು ತಾವೇ ತೋರಿಸ್ತಾ ಇದ್ದೀರಿ. ಅದು ಮುಂದೆ ಚರ್ಚೆಗೆ ಬರುತ್ತಲ್ಲ, ಅವಾಗ ಮಾತಾಡೋಣ.
ಲಂಚ ತೆಗೆದುಕೊಳ್ಳೋರು ಮಾತ್ರ ಆರೋಪಿ ಅಥವಾ ಅಪರಾಧಿ ಅಲ್ಲ, ಲಂಚ ಕೊಡೋರು ಕೂಡ, ಅದನ್ನು ಗೊತ್ತಿರಲಿ. ಅಂದ್ರೆ ಆಮಿಷವನ್ನು ಒಡ್ಡೋರಾದ್ರೆ ಎಸ್ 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 ಅದನ್ನ ನಾವು ತೆರೆಮರೆಯಲ್ಲಿ ಬರಲ್ಲ.
ಖಂಡಿತ ಖಂಡಿತ ಆಮಿಷ ಯಾರು ಒಡ್ಡಿದ್ದಾರೆ ಅನ್ನೋದು ಅವ್ರ ಹತ್ರ ಸಾಕ್ಷಿ ಆಧಾರಗಳಿದ್ರೆ ಹೇಳಿ
ಇದನ್ನೆಲ್ಲ ನೀವು ಪ್ರಚಾರ ಮಾಡಿಬಿಟ್ಟು ಸಾಕ್ಷಿ ಸಮೇತ ಇದನ್ನೆಲ್ಲ ಕಂಡುಹಿಡಿಯೋಕ್ಕಾಗಲ್ಲ. ತೆರೆಮೇರೆ ನಡೀತಾ ಇರುವಂತ ವಿಚಾರ ಜನರಿಗೂ ಕೂಡ ಗೊತ್ತಾಗಿದೆ. Yes, thanks for your first reaction. ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳಿ. ಕೃಷ್ಣಕುಮಾರ್ ಅವರೇ, ಕಾಂಗ್ರೆಸ್ ಜೊತೆ ಮೈತ್ರಿ ಅಂತೀರಿ, ಹಗ್ಗ ಜಗ್ಗಾಟ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ನ ರಾಷ್ಟ್ರೀಯ ಪಕ್ಷ ಅನ್ನೋದನ್ನು ಕೂಡ ಲೆಕ್ಕ ಮಾಡದೆ ಅವ್ರ ಜೊತೆ ನೀವು ಪೈಪೋಟಿಗೆ ಇಳಿದು ಬಿಟ್ಟಿದ್ದೀರಿ ಮತ್ತು ಕಾಂಗ್ರೆಸ್ಗೆ ನಿಮ್ಮ ಜೊತೆ ಸೇರಿ ಉಳಿಗಾಲ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ, only because of J D S ಅನ್ನೋ ಮಾತು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲ, ಮೈತ್ರಿ ಸರ್ಕಾರ ರೂಪಿಸಿದ್ರಿಂದ one third two third formula ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಮೈ ಮೈ ಮಂತ್ರಿಗಳು ಹಂಚ್ಕೊಳ್ಳುವಾಗಲೂ one third two third seat ಹಂಚಿಕೆಯಲ್ಲೂ ನಾವು ಸ್ಟಾರ್ಟಿಂಗಿಂದಾನೆ ಅಷ್ಟೇ.
ಅದೇ ಅದು ಫಾಲೋ ಮಾಡಕ್ ಹೊರಟಿದ್ದೀರಿ.
ಆಮೇಲೆ ರವಿ ಸುಬ್ರಹ್ಮಣ್ಯ ಅವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಏನು ಟೇಪ್ ಬಿಡುಗಡೆ ಆಗುವಾಗ ಏನು ಬಿ ಜೆ ಪಿಗೆ ಮುಖಭಂಗ ಆಗಿಲ್ವಾ? ಇಪ್ಪತ್ತು ಜನ ಶಾಸಕರು ಅತೃಪ್ತರು ಇದ್ದಾರೆ ಇತರ, ಅದು ಭ್ರಮೆ. ಯಾಕಂದ್ರೆ ಅವ್ರು ಅನ್ಕೊ ಒಂದ್ ನಿಮಿಷ ಮುಗಿಸ್ತೀನಿ.
ಅಲ್ಲ, ಒಟ್ನಲ್ಲಿ ನಿಮ್ಮ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಕಂಗಾಲಾಗಿದೆ.
ಅವ್ರು ಅವ್ರು ಅನ್ಕೊ ಅವ್ರು ಅನ್ಕೊಂಡಿರೋದು ನಮ್ಮ ಶರಣ ನಮ್ಮ ನಾಡಗೌಡ ಪಾಟೀಲರು ಅತೃಪ್ತರಂತರ ಬಲೆ ಬೀಸಕ್ ಹೋದ್ರು, ಐವತ್ತು ಕೋಟಿ ಕೊಡ್ತೀನಿ ಅಂತ
One minute one minute one minute one minute one minute please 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 we no need to divert the topic. Okay, ಈಗ
ನೋಡಿ.
yeddyurappa ನವ್ರು ರೆಕಾರ್ಡ್ ಅಲ್ಲಿ ಇದ್ದಾರೆ.
ಪಾಯಿಂಟ್ ಏನಂತ ಹೇಳಿದ್ರೆ, one minute one
ನೀವು J
ಹಾ, ಅದೆಲ್ಲ ಏನ್
minute
D S ಬೇಡಿ, ನೀವು ಪ್ರೀತಿ
ಮುಖಭಂಗ ಇಲ್ವಾ?
Krishnakumar, one ಒಂದ್ ನಿಮಿಷ ಒಂದ್
ಹೇಳ್ಬೇಕಾಗಿಲ್ಲ.
ಹಾ, ಹಾಗಾಗಿ ಇಪ್ಪತ್ತು
ನಿಮಿಷ ಕೃಷ್ಣಕುಮಾರ್ ಅವರೇ,
ನಿಮ್ಮ ಪಾರ್ಟಿಯವ್ರು ಇರ್ತಕ್ಕಂಥ ವ್ಯಾಪಾರ ದೇಶಕ್ಕೆ ಗೊತ್ತಿದೆ, ನೀವು ಅದನ್ನ ಮಾತಾಡಬೇಡಿ.
ಶಾಸಕರು ಇಪ್ಪತ್ತು ಶಾಸಕರು ಅನ್ನೋದು ಅದು ಭ್ರಮೆ ಅದು. ಹಾ,
ಕೃಷ್ಣಕುಮಾರ್ ಅವರೇ
ನೀ ನೀವು ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಅಲ್ಲ, ನೀ ನೀವು ನೀವು ಅಲ್ಲ ನಿಮ್ಮ
ನಿಮ್ಮವ್ರು ನಿಮ್ ನಾಯಕರೇ ಒಪ್ಕೊಂಡಿದಾರಲ್ವಾ, ನಾನು ಟೇಪಲ್ಲಿ ಇದ್ದೀನಿ, ಐವತ್ತು ಕೋಟಿ ಆಮಿಷ ಕೊಡಕ್ ಹೊರಟಿದ್ದೀನಿ ಅಂತ
one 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 one
ನಿಮ್ಮ ಪಾರ್ಟಿಯ ವ್ಯಾಪಾರ
ಒಪ್ಕೊಂಡಿದಾರಲ್ವಾ?
minute Ravi Subrahmanya ಅವರೇ, one
ಧಾರಣೆಗಳನ್ನ ನೀವು ಹೇಳ್ಕೊಂಡು
ಹಾಗಾಗಿ
one minute one minute
defend ಮಾಡ್ಕೊಳಕ್ ಹೋಗಬೇಡಿ.
ಮುಖಭಂಗ ಹನ್ನೊಂದು
let him complete.
ದೇಶಕ್ಕೆ ನಿಮ್ಮ ಪಾರ್ಟಿಯ ನಿಮ್ಮ ಪಾರ್ಟಿಯ ನಿಷ್ಠೆಗಳು, ನಿಮ್ಮ ಪಾರ್ಟಿಯ ವ್ಯಾಪಾರಗಳು
ತಿಂಗಳಲ್ಲಿ ಎಷ್ಟು ಬಾರಿ ಮುಖಭಂಗ ಆಗಿಲ್ಲ ಅಂತ ಪ್ರಶ್ನೆಗೆ ಬರ್ಬೇಕಲ್ಲಿ.
Okay okay okay
ದೇಶಕ್ಕೆ ಗೊತ್ತಿದೆ.
ಎಷ್ಟ್ ಎಷ್ಟು ಎಷ್ಟು ಬಾರಿ ಮುಖಭಂಗ
okay okay ಎಲ್ರಿಗೂ ಗೊತ್ತಿರ್ಬೇಕಾದ್ರೆ ಅವ್ರವ್ರು
ಬೇರೆಯವ್ರು ಬೇಡ.
ಆಗಿದೆ ಹನ್ನೊಂದು ತಿಂಗಳಲ್ಲಿ ಅನ್ನೋರು ಇದು ಪ್ರಶ್ನೆ.
ನಿಮ್ಮ ಪಾರ್ಟಿಯ ನಿಮ್ಮ ಪಾರ್ ನಿಮ್ಮ ಪಾರ್ಟಿಯ ಸೀಟ್ಗಳನ್ನು ಕೊಡ್ಬೇಕಾದ್ರೆ ಏನಾಗಬೇಕಾಗಿದೆ ಅನ್ನೋದು ಗೊತ್ತಿದೆ.
ಅದು ಮುಖಭಂಗ ಆಗಿದೆಯಾ ಇಲ್ಲೋ ಅಂತ ಪ್ರಶ್ನೆ ಅಲ್ಲ, ಎಷ್ಟು ಎಷ್ಟು ಬಾರಿ ಮುಖಭಂಗ ಆಗಿದೆ bjp ಅವ್ರಿಗೆ ಅನ್ನೋದು ಪ್ರಶ್ನೆ ಇಲ್ಲಿ.
ಅದನ್ನ ನಿಮ್ಮ ಪಾರ್ಟಿಯ M L C seat, Rajya Sabha ಸೀಟ್ಗಳು ಏನಾಗಿದೆ ಅನ್ನೋದು ಅಲ್ಲ. ನಿಮ್ಮ ನಿಮ್ಮ ರಾಜ್ಯಸಭಾ ಸೀಟು ಯಾವ ತರ ಬಿಕರಿ
ಮುಖಭಂಗ ಆಗಿದೆಯಾ ಇಲ್ವಾ ಅಂತ ಅದಿಲ್ಲ.
one minute one minute one minute ಈಗ One yes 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 Ravi Subrahmanya ಅವರೇ, ಎಸ್ ಎಸ್ ರವಿ ಸುಬ್ರಹ್ಮಣ್ಯ
ಆಗುತ್ತೆ, M L M P M L C ಸೀಟ್ಗಳು ಯಾವ ರೀತಿ ಬಿಕರಿ ಆಗುತ್ತೆ, ಇದೆಲ್ಲವೂ ಎಲ್ರಿಗೂ ಗೊತ್ತಿರೋ
ಓ,
ಅವರೇ, ರವಿ ಎಲ್ಲ ಎಲ್ಲ
ವಿಷಯ.
ನೀವು ರಾಜೀವ್ ಚಂದ್ರಶೇಖರ್ಗೆ ಎಂ ಪಿ ಸೀಟ್ ಯಾವಾಗ ಕೊಟ್ರಿ ಅಂತ ನಮಗ್
ರಾಜಕೀಯ ಪಕ್ಷಗಳ ನಾಯಕರು ಆಡ್ಕೊಳ್ತಿದ್ದಾರೆ.
ರಾಜೀವ್
ಗೊತ್ತಿಲ್ವಾ?
ಕೃಷ್ಣಕುಮಾರ್ ಅವರೇ,
ಏನ್ ನೀವೇನ್ ಹೇಳೋದು?
ಚಂದ್ರಶೇಖರ್ ಯಾವ ಕಾಲದಿಂದನೂ ಕಾಂಗ್ರೆಸ್ ಇದ್ದೇ
ಕೃಷ್ಣಕುಮಾರ್ ಅವರೇ,
ರಾಜೀವ್ ಚಂದ್ರಶೇಖರ್ ಪಕ್ಷದ ಮೆಂಬರೇ ಆಗಿರ್ಲಿಲ್ಲ, ಅವ್ರನ್ನ ಕರ್ಕೊಂಡ್ ಬಂದ್ ಕೊಟ್ಟಿದ್ದೀರಾ ನೀವು?
ಇದ್ದಾರೆ. ಎಂ ಎ ಎಂ ರಾಮಸ್ವಾಮಿಗೆ ಯಾವ ರೀತಿ ವ್ಯಾಪಾರ ಮಾಡಿದ್ರಿ?
yes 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 one
ಕುದುರೆ ಕುದುರೆ ಜೂಜು ನಡೆಸೋ ಎಂ ಎ ಎಂ ರಾಮಸ್ವಾಮಿಗೆ ಯಾವ ರೀತಿ ನಡೆಸಿದ್ರಿ ನೀವು?
ಹೇಳಿ, ಕುದುರೆ ವ್ಯಾಪಾರ ನಿಮಗ್ ಸ್ವಾಮಿ, ನಮ್ದಲ್ಲ.
one one minute one minute
M A M Ramaswamy ಯಾವ ರೀತಿ ವ್ಯಾಪಾರ ಆಗಿತ್ತು? ರಾಜೀವ್ ಚಂದ್ರಶೇಖರ್ ಮಾತಾಡ್ತೀರಲ್ಲ ನೀವು,
ನೀವು ಈ ಈ ಈ ಶತಮಾನಕ್ಕೆ ಬನ್ರಿ ಸಾಹೇಬ್ರೆ.
ಅದನ್ನೇ ಹೇಳ್ತಾ ಇರೋದು.
ರಾಜೀವ್ ಚಂದ್ರಶೇಖರ್ಗೆ ಯಾವ ಯಾವ
ಈ ಶತಮಾನದ್ದೇ, ಈ ಶತಮಾನದ್ದೇ
Ravi Subrahmanya ಅವರೇ, ಎಸ್ S S, ಅಲ್ಲ ಅಲ್ಲ,
ರೀತಿಯಲ್ಲಿ M P ticket ಕೊಟ್ರಿ?
ರೇ. ಈ
ಆ ಎಷ್ಟು ಕೇಸ್ ಕೊಟ್ರು ರಾಜೀವ್ ಚಂದ್ರಶೇಖರ್ ಅವರು?
ನೀವೆಲ್ಲ ಒಂದೇ ದೋಣಿಯಲ್ಲಿ ಇದ್ದು, ಅಲ್ಲ ಅಲ್ಲ, ಎಲ್ರು ಒಂದೇ ತರ ಹುಟ್ಟಾಡ್ತಾ
ಹೇಳಿ ಜನಕ್ಕೆ,
ಅದನ್ನೇ ಅದ ಅದ ಅದನ್ನೇ ಮೊನ್ನೆ ಹೇಳಿದ್ದು.
ಇರುವಂತವ್ರು. One minute one minute, okay okay, got it.
ನಿಮ್ಮಲ್ಲೇ ಹೇಳ್ತಕ್ಕಂಥವ್ರು ಎಂ ಎಲ್ ಸಿ ಸೀಟಿಗೆ ನಾವು ವ್ಯಾಪಾರ ಮಾಡಕ್
Ravi Subrahmanya
ಹೇಳಿ ಹೇಳಿ
ಆಗ್ಲಿಲ್ಲ, ಅವ್ರು ಹೆಚ್ಚಿನ
ಅವರೇ,
ಹೇಳಿ.
ಸಾಮರ್ಥ್ಯ ಇದ್ರು, ರಮೇಶ್ ಅವ್ರಿಗೆ ಅದಕ್ಕೆ ಸೀಟ್ ಕೊಟ್ರು.
ಆಯ್ತು ಆಯ್ತು. ನೋಡಿ, ನಿಮಗೆ ಈ ಕಡೆ ಭಾರತೀಯ ಜನತಾ ಪಕ್ಷದಿಂದನೂ ಕೂಡ ನೀವು ಬಾಣ ಬಿಡಿಸ್ಕೊಳ್ತೀರಿ, ಇನ್ನು ಕಾಂಗ್ರೆಸ್ ಅಂತೂ ನೀವು ಕಾಂಗ್ರೆಸ್ಸಿಗೆ ಅದರ ಮೇಲೆ ಎಲ್ಲ ಪ್ರಹಾರ
ಈಗಾಗ್ಲೇ ಹೇಳ್ತಾ ಇದಾರಲ್ಲ,
ನೋಡ್ರಿ,
ಮಾಡ್ತಾ ಇದ್ದೀರಿ.
ಆಗ್ಲೇ ನಾಳೆ ಬೆಳಿಗ್ಗೆ ಇನ್ ಎರಡು ದಿವ್ ಎರಡು ದಿವಸದಲ್ಲಿ ತೀರ್ಮಾನ
ಕಾಂಗ್ರೆಸ್ ಅವರು they have set sacrifice, we have sacrifice.
Sorry sir, one minute Ravi Ravi
ತಗೋತೀವಿ ನಾವು ಅಂತ ಆ ಸ್ಥಿತಿಲಿದ್ದೀರಿ ನೀವು.
ಒಂದ್ ನಿಮಿಷ ಕೇಳಿ,
Subrahmanya ಅವರೇ, Ravi, allow him to complete.
ಸಮ್ಮಿಶ್ರ ಅಂತ ಡಿಫೆಂಡ್ ಮಾಡ್ಕೋತಾ ಇದ್ದೀರಿ.
Congress ನಮಗೂ ಕಾಂಗ್ರೆಸ್ಗೂ ಏನು ಇಲ್ಲ, ಏನು ತೊಂದರೆ ಇಲ್ಲ ಮೈತ್ರಿಯಲ್ಲಿ.
Yes yes please, yes, ಸಂಬಂಧ ಇಲ್ಲ <laughs> ಹೇಳಿ. ಅರೆ
ಬರೀ ಬರೀ ಬಾಯ,
ಅವರು ಮುಖ್ಯಮಂತ್ರಿ
ತೊಂದ್ರೆ ಇಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ
ಅದಕ್ಕೆ ಪ್ಯಾಕರ್ಸ್ ಉಗುಳ್ತಾ
ಅವರು
ರವಿ ಸುಬ್ರಹ್ಮಣ್ಯ ಅವರೇ,
ಇರೋದು ಕಾಂಗ್ರೆಸ್ನವರು.
ಸ್ಯಾಕ್ರಿಫೈಸ್ ಮಾಡಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಈಗ ನಿಮ್ಗೆ ತುಮಕೂರಿಗೂ ಒಂದ್ ನಿಮಿಷ, ಈಗ ನೀವು ಎಲ್ಲೆಲ್ಲಿ ಸೀಟ್ಗಳನ್ನ ಕೇಳ್ತಾ ಇದ್ದೀರಿ, ಎಲ್ಲೆಲ್ಲಿ ಪಟ್ಟು ಹಿಡ್ದಿದ್ದೀರಿ, ಅಲ್ಲೆಲ್ಲೂ ಕೂಡ ಮೈತ್ರಿ ಅನ್ನೋದೇ ಏರ್ಪಟ್ಟಿಲ್ವಲ್ಲ.
ಎಂಟು ಎಂಟು ಸೀಟು
ಅಲ್ಲಿ ಕಾಂಗ್ರೆಸ್ನವರೇ ಹೇಳ್ತಾರೆ, ನಿಮ್ ನಾಯಕರು ಯಾರು ಬಂದ್ರೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ತಾರೆ, ನಮ್ಗೆ ಅವ್ರು ಬೇಡ, ನಮ್ ನಾಯಕರು ಬೇಕು ಅಂತಾರೆ.
ನೋಡ್ರಿ, ಅದ ಅದೆಲ್ಲ ಅದೆಲ್ಲ ಸಾಮಾಜಿಕ ಮಾಧ್ಯಮದಲ್ಲಿ ಅಲ್ಲಿ ಕಾರ್ಯಕರ್ತರು ಏನು ಹೇಳ್ತಾ ಇಲ್ಲ, ನಿಜವಾದ ಕಾರ್ಯಕರ್ತರು ಹೇಳ್ತಾ ಇಲ್ಲ.
ಏನದಲ್ಲ, ನೀವು ಮತದಾರರನ್ನ ಬಿಟ್ಟು ಬಿಟ್ಟು ನೀವು ನಿಮ್ದೇ ಏನೋ ಹಾಕೊಂಡ್ಬಿಟ್ಟ ತಕ್ಷಣ ಎಲ್ಲ ಒಪ್ಕೊಂಡ್ಬಿಡ್ಬೇಕಾ? ಇನ್ಯಾರು ಸುಳ್ಳು
ನಿಜವಾದ
ಇದೆಲ್ಲ ಸೋಷಿಯಲ್ ಮೀಡಿಯಾ ಅಲ್ಲಿ
ಕಾರ್ಯಕರ್ತರು ಇರ್ತಾರಾ?
ಕಾರ್ಯಕರ್ತರು ಯಾರು ಸ್ಪಷ್ಟಪಡಿಸ್ಬಿಡಿ.
ಎಸ್ ಎಸ್
handle,
ಯಾವ್ದಾದ್ರು ಫ್ಯಾಮಿಲಿ
ಓಕೆ.
Twitter handle, Facebook, unanimous Facebook ಅವ್ರು ಮಾಡೋದು.
members ಏನ ನಿಜವಾದ ಕಾರ್ಯಕರ್ತರು? ಯಾವ್ದಾದ್ರು ಫ್ಯಾಮಿಲಿಗೆ ಮಾತ್ರ ಸೇರಿರೋರೇನ ನಿಜವಾದ ಕಾರ್ಯಕರ್ತರು? ಅದನ್ನು ಸ್ಪಷ್ಟಪಡಿಸ್ಬಿಡಿ.
ಹಾಗಾಗಿ ತುಮಕೂರು ಕೇಳೋದ್ರೆ ಏನ್ರಿ ತಪ್ಪು? ನಮ್ಮಲ್ಲಿ ನಾಲ್ಕು ಶಾಸಕರಿದ್ದಾರೆ ತುಮಕೂರಲ್ಲಿ.
ಅರೆ ನಮ್ದಲ್ಲ ಸ್ವಾಮಿ ಆರೋಪ, ಕೃಷ್ಣಕುಮಾರ್ ಅವರೇ.
ಆ ಮತ್ತಿನ್ನೇನು ನೀವೇ ಕೇಳ್ತಾ ಇದ್ದೀರಾ ತುಮಕೂರು ಯಾಕೆ ಕೊಡಕ್ಕಾಗಲ್ಲ
ಅಯ್ಯೋ, ಇಪ್ಪತ್ತೆಂಟು ನೀವೇ ಕೇಳ್ಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಲಕ್ಷ್ಮೀನಾರಾಯಣ ಕೇಳಿ ಕೊಡಿ ಸರ್, ನಾಳೆನೆ ಕೊಡಿ.
ಕೊಡಕ್ಕಾಗಲ್ಲ ಅಂತ. ನಾಲ್ಕು ಶಾಸಕರು ಇದ್ದಾರೆ.
One okay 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 yes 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 ವೀಕ್ಷಕರೇ, ಒಟ್ನಲ್ಲಿ ಯಾರಿಗೆ ಕೇಳಿದ್ರು
ತುಮಕೂರಿನವರು ಇದಾರಲ್ಲ, ಅವರು ಹೇಳ್ತಾರೆ, ಅಕ್ಕಪಕ್ಕದ ಜಿಲ್ಲೆಯವರು.
ಚಿಕ್ಕಬಳ್ಳಾಪುರಲ್ಲಿ ಹೋದ್ ಸಲ ಸುಕುಮಾರ್ ಸ್ವಾಮಿ ನಿಂತಿದ್ದಕ್ಕೆ ವೀರಪ್ಪ ಮೊಯ್ಲಿ ಅವ್ರು ಗೆದ್ರು, ಇಲ್ಲಾಂದ್ರೆ ನಾವೇ ಗೆಲ್ತಾ ಇದ್ವಿ ಅಲ್ಲಿ.
ಕೂಡ ಆಯ್ತು ಆಯ್ತು. ಕೃಷ್ಣಕುಮಾರ್ ಅವರೇ, ಸದ್ಯಕ್ಕೆ ನೀವ್ ಏನ್ ಬೇಕಾದ್ರೂ ಆರೋಪವನ್ನು ಸಮರ್ಥನೆ ಮಾಡ್ಕೊಳ್ಳಿ, ಆದ್ರೆ ವಾಸ್ತವ ಏನಿದೆ ಅನ್ನೋದು ನೋಡೋಣ.
ನಿಂತ್ಕೊಂಬಿಡಿ ಇಂಡಿಪೆಂಡೆಂಟ್ ಆಗಿ.
ರಾಮಕೃಷ್ಣ ಉಪಾಧ್ಯಾಯ ಅವರೇ, ಕಾಂಗ್ರೆಸ್ ನಿಜಕ್ಕೂ ಕಂಗಾಲಾಗ್ತಾ ಇದೆ ಅನ್ನೋದರ ಜೊತೆಗೆ ಅದಕ್ಕೆ ಪ್ರಮುಖ ಕಾರಣ ಜೆ ಡಿ ಎಸ್ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಮೈತ್ರಿ ಯಾಕಾದ್ರೂ ಮಾಡ್ಕೊಂಡ್ವ ಅನ್ನೋ ಸ್ಥಿತಿಯಲ್ಲಿ ಬಂದಿದ್ದಾರೆ. ಕೋಮುವಾದಿ ಪಾರ್ಟಿಯನ್ನ ದೂರ ಇಡಬೇಕು ಅನ್ನುವ ಅವರ ಒಂದು ಹೇಳಿಕೆಯನ್ನ, ಕೋಮುವಾದಿ ಪಟ್ಟವನ್ನ ಬಿಜೆಪಿಗೆ ಅವರು ಕೊಟ್ಟು ಈ ರೀತಿಯಾದಂತಹ ಒಂದು ಅಧಿಕಾರ ನಡೆಸ್ತಾ ಇರೋದಿಷ್ಟೆಲ್ಲ ಕಾರಣನಾ?
ಅದಕ್ಕೆ ಮೊದಲು ನಾನು ಲಕ್ಷ್ಮೀನಾರಾಯಣ ಅವರೊಂದು ಮಾತು ಹೇಳಿದ್ರು, ಅದ್ರ ಬಗ್ಗೆ ಹೇಳಬೇಕು. ಸೊ ಈಗ ಸ್ಪೀಕರ್ ಅವರು ರಾಜೀನಾಮೆ ಅಕ್ಸೆಪ್ಟ್ ಮಾಡದೇ ಇದ್ರೆ ಉಮೇಶ್ ಜಾಧವ್ ಅವರು ಕಂಟೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ.
Okay, we can we can discuss.
ಅದು ಒಂದು ನಿಮಿಷ, ಅದು because ಅದು ವೆರಿ ಇಂಪಾರ್ಟೆಂಟ್.
Yes,
C ಸ್ಪೀಕರ್ನ ಇಟ್ಕೊಂಡು ಇವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ಅವರು ಶಾಸಕರಾಗಿದ್ದು ಕೂಡ ಲೋಕಸಭೆಗೆ ಕಂಟೆಸ್ಟ್ ಮಾಡೋದಕ್ಕೆ ಯಾವುದೇ ತೊಂದರೆ ಇರಲ್ಲ. ನೀವು ಲಾಸ್ಟ್ ಎಲೆಕ್ಷನ್ ತಗೊಳ್ಳಿ, ಪುಟ್ಟರಾಜ್ ಅವರು ಎಂ ಪಿ ಆಗಿದ್ದು ಅಸೆಂಬ್ಲಿ ಎಲೆಕ್ಷನ್ ನಿಂತ್ಕೊಂಡ್ರು, ರಾಜೀನಾಮೆ ಕೊಟ್ಟಿದ್ರಾ?
ಹೌದು,
ಕೊಡಬೇಕಾದ ಅಗತ್ಯ ಇಲ್ಲ. ಅದು ಗೆದ್ದ ಮೇಲೆ ನೀವು ಡಿಸೈಡ್ ಮಾಡ್ಬೋದು, ಎಂ ಪಿ ಸ್ಥಾನ ಉಳಿಸ್ಕೋತೀರಾ ಅಥವಾ ಅಸೆಂ ಅಸೆಂಬ್ಲಿ ಸ್ಥಾನ ಉಳಿಸ್ಕೋತೀರಾ, ಅದು
ಉಳಿಸ್ಕೊಳ್ಳಲ್ಲ.
ಬಟ್ ಪುಟ್ಟರಾಜು ಎಕ್ಸಾಂಪಲ್
ಅವರಿಗೆ ಬಿಟ್ಟಿರ್ತಕ್ಕಂಥದ್ದು.
ಇಲ್ಲ
ಸೊ ಅಲ್ಲಲ್ಲ, what ever
ಸರಿಗಿಲ್ಲ, ಯಾಕಂದ್ರೆ ನಮ್ಮ ಪಕ್ಷದಲ್ಲೇ ಇದ್ರು ಅವರು, ಅವ್ರ ಪಕ್ಷ
ಉಪಾಧ್ಯಾಯರೇ ಉಪಾಧ್ಯಾಯರೇ
ನನ್ನ whatever it is
change ಮಾಡ್ತಾ ಇದ್ದಾರೆ.
ಯಾವುದೇ ಒಂದು ಪಕ್ಷದಿದ್ದು ಅದೇ
whatever it is ಯಾವ ಸೊ
ಕರೆಕ್ಟ್, ಅದೇ ಪಕ್ಷದಲ್ಲಿ ನಿಂತರೆ ನೀವು ಹೇಳಿದ್ ಕರೆಕ್ಟ್.
ಪಕ್ಷದಲ್ಲಿ ಕಂಟೆಸ್ಟ್ ಮಾಡಿದ್ರೆ ಮಾತ್ರ ಸಾಧ್ಯ ಇದೆ, ಬೇರೆ
ಇಲ್ಲಿ ಕೂಡ
ಬೇರೆ ಪಕ್ಷದ ಹೋಗಿದ್ರೆ ನನಗೆ ಕಾನೂನು
ಪಕ್ಷದಿಂದ ಕಂಟೆಸ್ಟ್ ಮಾಡ್ಲಿಕ್ಕೆ ಬರೋಲ್ಲ,
ಇಲ್ಲಿ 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 ಕೂಡ
ಗೊತ್ತಿಲ್ಲ, ಬಟ್ ಬೇರೆ ಪಕ್ಷಕ್ಕೆ ಹೋಗಿದೆ.
ಯಾವ ಕಾರಣಕ್ಕೂ ಬರಲ್ಲ.
ಇಲ್ಲಿ ಕೂಡ ಅವರು ರಾಜೀನಾಮೆ ಕೊಟ್ಟಿರೋದ್ರಿಂದ ರಾಜೀನಾಮೆ ಕೊಟ್ಟಿರೋದ್ರಿಂದ ಅವರು ಸ್ವತಂತ್ರರು, ಕಂಟೆಸ್ಟ್ ಮಾಡಲಿಕ್ಕೆ ಸ್ವತಂತ್ರರು. ಅದು ನನ್ನ ಅಭಿಪ್ರಾಯ.
ಅದು ಅಕ್ಸೆಪ್ಟ್ ಆದ್ಕೊಂಡ ಅಕ್ಸೆಪ್ಟ್
ಇಲ್ಲ ಇಲ್ಲ,
ಅಲ್ಲ,
ಅಲ್ಲ
ಆದ್ಮೇಲೆ ರಾಜಕೀಯ
ಮೊದಲನೇ
ನೋ ನೀವು
ಇಲ್ಲ ಅಂದ್ರೆ
ರಾಜಕೀಯ ಅಕ್ಸೆಪ್ಟ್
ಪಿಟಿಷನ್
ನೀವು ರಾಜ್
ಆದ್ಮೇಲೆ
ಅವ್ರ ಹಕ್ಕನ್ನು
ನೀವು ರಾಜಕೀಯ
ಸ್ವತಂತ್ರ ಅವರು.
ಕಿತ್ಕೋತೀರ ನೀವು,
ಮಾಡ್ತಾ ಕೂತ್ಕೊಂಡಿದ್ರೆ ಅವರು
ನೀವು
ಒಬ್ಬ ವ್ಯಕ್ತಿಯ ಹಕ್ಕನ್ನು ಕಿತ್ಕೋತೀರ ನೀವು.
ಮಾಡ್ಬೇಕಂತಿಲ್ಲ ಅದು.
ನೀವು ನೀವು ರಾಜೀನಾಮಾ
ಬಟ್ ಅದಕ್ಕೆ ನೀವು
ಸ್ಟಿಲ್ ನಾವು ಪಿಂಡಿಂಗ್.
ಕೊಟ್ಟಿದ್ದು ಇನ್ನು ಎಂ ಎಲ್ ಎ ಸಾಹೇಬ್ರೆ, ರಾಮಯ್ಯ ರಮೇಶ್ ಕುಮಾರ್ ಅಕ್ಸೆಪ್ಟ್ ಮಾಡೋ
ಸೊ ಆ ಕಾರಣಕ್ಕೋಸ್ಕರ ನಾನು ಹೇಳಿದೆ ಹೊರತು
ಅದಿರ್ಲಿ.
ತನಕ ಅವ್ರ
ಸ್ಪೀಕರ್ ಬಗ್ಗೆ
ಈಗ
ಎಂ ಎಲ್ ಎ,
ನಾವೆಲ್ಲರೂ ಕೂಡ ಅಭಿಮಾನ ಇರಬೇಕು ಅದ್ರ ಬಗ್ಗೆ.
ಹಾಗಾದ್ರೆ ಹಾಗಾದ್ರೆ ಸ್ಪೀಕ್ ಸ್ಪೀಕರ್ ಅವರ ವಿವೇಚನೆಗೆ ಏನು
ಎರಡನೇ ಮಾತು
ಸ್ಪೀಕರ್ ಅವ್ರು ಅಕ್ಸೆಪ್ಟ್
ಬೆಲೆ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇದೆ.
ಮಾಡ್ಕೊಳ್ಳೋ ತನಕ ಅವ್ರ ಎಂ ಎಲ್ ಎ,
ಹಾ,
ನೋಡಿ, ಅವರು ಕಾನೂನಾತ್ಮಕವಾಗಿ ಸರಿಯಾದಂತಹ ನಿರ್ಧಾರವನ್ನು ತಗೋತಾರೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ.
ಸ್ಪೀಕರ್ ಅವ್ರಿಗೆ ನಾವೆಲ್ಲರೂ ಕೂಡ ಗೌರವ ಕೊಡಬೇಕು, ಅದು ಒಂದು ನ್ಯಾಯಯುತವಾದಂಥ ಸ್ಥಾನ, ಅದು
ಅದು ಒಪ್ಕೊಳ್ಳೋಣ.
ಕಾನೂನಾತ್ಮಕವಾಗಿ ನಿರ್ಧಾರ ತಗೋತಾರೆ, ಕಾನೂನಲ್ಲಿ
ನೋ
ಖಂಡಿತ ತಗೊಂತಾರೆ, ಕಾನೂನಾತ್ಮಕ
ಅವಕಾಶಗಳಿದೆ.
ಪಾಲಿಟಿಕ್ಸ್ ಇದರಲ್ಲಿ.
ತಗೊಂತಾರೆ ಅವರು.
ಅದನ್ನ
ಏನಿವೆ ಅದಿರ್ಲಿ, ನೀವು ನೀವು ಕೇಳಿ
ಅದನ್ನೆಲ್ಲ ನಾವು ಯೋಚನೆ ಮಾಡ್ಬಿಟ್ಟು ಕರ್ಕೊಂಡಿರೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
Yes, thank you.
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
Yes please.
C, ಈಗ ಈ ಸರ್ಕಾರ ಬಂದು ಹತ್ತು ತಿಂಗಳಾಯ್ತು. ನ್ಯಾಚುರಲಿ ಕಾಂಗ್ರೆಸ್ಸಿಗೆ ಯಾಕಾದರೂ ಈ ಒಂದು ಮೈತ್ರಿ ಸಿಗಾಕೊಂಡಿದ್ದೀವ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ.
ಖಂಡಿತ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ.
ಈಗ ನಾಲ್ಕು ತಿಂಗಳು ನಾ ಮುಗಿಸ್ಬಿಡ್ತೀನಿ.
ಓ, ತುಂಬಾ ಹುಡು ತುಂಬಾ ಸಿಹಿ ಅನ್ಸ್ತಾ ಇದ್ದೀರಿ,
ಈಗ
ಇಲ್ಲ ಇಲ್ಲ, ನಾವು ಇಡೀ
ಸಂಭ್ರಮ ಪಡ್ತಾ ಇದ್ದೀರಿ.
ಈಗ ಆರು ತಿಂಗಳ ಕೆಳಗೆ ಆರು ತಿಂಗಳ ಕೆಳಗೆ ನಾನು ದಿನೇಶ್ ಗುಂಡೂರಾವ್ ಜೊತೆ ಚರ್ಚೆ ಮಾಡ್ತಾ ಇದ್ದಾಗ ಒಂದು ನ್ಯಾಷನಲ್ ಚಾನಲಲ್ಲಿ, ಹೇಗೆ ಸ್ವಾಮಿ ನೀವು ಸೀಟ್ ಹಂಚಿಕೆ ಮಾಡ್ಕೋತೀರಿ, ಜೆ ಡಿ ಎಸ್ನವರು ನೀವು ಗೆದ್ದಿರೋ ಸ್ಥಾನಗಳನ್ನು ಕೇಳ್ತಾರೆ, ಹೆಂಗೆ ಕೊಡ್ತೀರಿ, ಅದು ನಿಮ್ಗೆ ನಿಮ್ಗೇನು ಇನ್ಫಾರ್ಮೇಷನ್ ಇದೆಯಾ, ನಿಮ್ಗೆ ಯಾರು ಹೇಳಿದವರು ಅವ್ರು ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅಂತ ಕೇಳಿದ್ರು.
ರಾಜ್ಯಕ್ಕೆ
ಸಿ, ನನಗೆ ಇನ್ಫಾರ್ಮೇಷನ್ ಬೇಕಾಗಿಲ್ಲ, ನನಗೆ ರಾಜಕೀಯ ಪ್ರಜ್ಞೆ ಇದೆ. So I know what is gonna happen. ಇವತ್ತು ನಡೀತಾ ಇರ್ತಕ್ಕಂಥ ಇದು because of all this.
ಮತದಾರರು ಏನ್ ಹೇಳ್ತಾರೆ ಅದೇ ಅಲ್ಟಿಮೇಟ್.
ಈಗ ನೋಡಿ, ಸೆಕೆಂಡ್ ಫೇಸ್ ಮತ್ತು ಥರ್ಡ್ ಫೇಸ್ನಲ್ಲಿ Karnataka election date of notification and first day of nomination March nineteenth, second phase. ಇನ್ನು ಎಷ್ಟು ದಿನ ಇದೆ? ಐದು ದಿವಸ ಇದೆ. ಐದು ದಿವಸದಲ್ಲಿ ನಾಮಿನೇಷನ್ ಶುರು ಆಗುತ್ತೆ ನಿಮಗೆ.
ಎಸ್ ಎಸ್, ಇಂಥ ಸಂದರ್ಭದಲ್ಲಿ
ಫೇಸ್ ಟು, ಫೇಸ್ ತ್ರೀಗೆ notification on March twenty eighth. So ಇಪ್ಪತ್ತೆಂಟು last day of ಏನೋ nomination is April four.
Okay okay
ನಿಮ್ಗೆ ಇನ್ನೂ ನಾಲ್ಕೈದು ದಿವಸ ಇದ್ದಾಗಲೂ ಇನ್ನೂ ನೀವು ಸೀಟ್ಗಳನ್ನ ಹಂಚಿಕೆ ಮಾಡ್ಕೊಳ್ಳೋಕ್ಕಾಗದೇ ಇದ್ರೆ ಇನ್ನು ಯಾವಾಗ ಮಾಡ್ತೀರಿ ಸ್ವಾಮಿ?
ಎಸ್, ಇದು ಅವರಿಗೆ ಬಿಕ್ಕಟ್ಟಲ್ಲ.
This is going to be the very very crucial.
ನೀವೆಲ್ಲ ಉಪಾಧ್ಯಾಯರೇ, ನಾವೆಲ್ಲ
ನೀವು ನಮಗ್ ಪ್ರಶ್ನೆ
ಅರೆ ಇನ್ನೂ ಹಗ್ಗ ಜಗ್ಗಾಟ.
ಮುಗಿಸ್ಕೊಂಡಿದೀವಿ.
ಕೇಳೋದಕ್ಕಿಂತ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು, ಯಾಕೆ
ಇವತ್ತು ಭಾರತೀಯ ಜನತಾ ಪಾರ್ಟಿಯವರೇ ಇನ್ನೂ ಕೂಡ ಯಾವುದು ಮಾಡಿಲ್ಲ.
ಅಲ್ಲಲ್ಲ, ನೀವು ನೀವು
ಇಷ್ಟು ಲೇಟ್
ನಮ್
ನೀವಿಬ್ರು
ಆಗಿ ಚುನಾವಣೆ ಅನೌನ್ಸ್ ಮಾಡಿದೀರಾ ಅಂತ.
ಚಿಂತೆ ಬೇಡ್ರಿ, ನಿಮ್ ಮನೆ ಒಳಗಿನ ಜಗಳ
ಅರೆ
ಅರವತ್ತು ದಿವಸ
ಬಗೆಹರಿಸ್ಕೊಳ್ಳಿ.
ಜೂ
ಮುಂಚೆ ಚುನಾವಣೆ ಅನೌನ್ಸ್ ಮಾಡಿದ್ರಿ.
ನಮ್ ಚಿಂತೆ
ಅರೌಂಡ್ ಯಾಕೆ ಮಾಡಬೇಕು?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಜೂನ್ ಮೂರನೇ ತಾರೀಕುವರೆಗೂ ಇದೆ ಲೋಕಸಭಾ ಟೈಮು.
ಕೃಷ್ಣಕುಮಾರ್ ಕೃಷ್ಣಕುಮಾರ್ ರಾಮಕೃಷ್ಣ ಉಪಾಧ್ಯಾಯ ಅವರೇ, ಒನ್ ಮಿನಿಟ್.
ಜೂನ್ ಮೂರ್ ಜೂನ್ ಮೂರನೇ ತಾರೀಕುವರೆಗೂ ಇದೆ.
ಕೃಷ್ಣಕುಮಾರ್ ಅವ್ರ ಏನ್ ಪ್ರಶ್ನೆ, ಇಷ್ಟು ಲೇಟಾಗಿ ಯಾಕೆ ಅನೌನ್ಸ್ ಮಾಡಿದಿರಿ ಅಂತ?
ಹೌದು,
ಎಲೆಕ್ಷನ್ ಕಮಿಷನ್ ಮಾಡ್ತಕ್ಕಂಥದ್ದು ಅದು
ಆರೆ ನಿಮಗೆ ಇನ್ನೂ ಕೂಡ
ಸಿಕ್ಸ್ಟಿ ಡೇಸ್ ಮುಂಚೆನೆ ಮಾಡ್ಬೋದು, ಯಾಕೆ ತರ್ಟಿ ತ್ರೀ ಡೇಸ್ ತನಕ ವೇಟ್ ಮಾಡಿದ್ರು?
ಅಗತ್ಯ ಇಲ್ಲ, ಅದು ಎಲೆಕ್ಷನ್ ಕಮಿಷನ್.
ಅದು ಎಲೆಕ್ಷನ್ ಕಮಿಷನ್ ಕೇಳಿದ್ದನ್ನ ನೀವು
ಹಾಗಾದ್ರೆ ಏನ್ ರೀಸನ್ ಏನು ರೀಸನ್?
ಮೂವತ್ತ್ ಮೂರ್ ದಿವಸ
ಆ
ಪೊಲಿಟಿಕಲ್ ಪಾರ್ಟಿ ಕೇಳಿದ್ರೆ ಅಲ್ಲಲ್ಲ,
ಎಲೆಕ್ಷನ್ ಆಯ್ತು ಬಿಡಿ,
ಅಲ್ಲ, ಹಾಗಾದ್ರೆ ಚುನಾವಣಾ ಆಯೋಗ
ಪೊಲಿಟಿಕಲ್ ಪಾರ್ಟಿ ಕೇಳಿದ್ರೆ ನಿಮ್ ರಾಜಕೀಯ
ನಾವು ನಂಬ್ತೀವಿ ಎಲೆಕ್ಷನ್ ಕಮಿಷನ್
ಚುನಾವಣಾ ಆಯೋಗ ಮಾಡುವಂತ
ಜಗಳ ಆಡ್ತಾರೆ.
ಇಂಡಿಪೆಂಡೆಂಟ್ ಆಗಿ ಮಾಡಿದಾರಂತ.
ನಿರ್ಧಾರಗಳಿಗೆ, ನಿಯಮಗಳಿಗೆ ಎಷ್ಟು ಬೆಲೆ ಕೊಡ್ತೀವಿ ಅಂತ ಗೊತ್ತಾಗ್ತಾ ಇದೆ ಈ ಮೂಲಕ. ಎಸ್ ವೀಕ್ಷಕರೇ, ಒಟ್ನಲ್ಲಿ ಯಾವುದನ್ನು ಕೂಡ ಒಪ್ಕೊಳ್ತಾ ಇಲ್ಲ, ಎಲ್ಲವೂ ಸರಿ ಇಲ್ಲ ಅಂತಾನೆ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. Yes, okay, let's come to the point. ಹಾಗಾದ್ರೆ ಕೈ ನಾಯಕರು ಕಮಲ ಹಿಡಿಯೋಕೆ ರೆಡಿ ಆಗಿದ್ದಾರಾ? ಎಷ್ಟು ಶಾಸಕರು ರೆಡಿ ಆಗಿದ್ದಾರೆ? ಯಾರು ರೆಡಿ ಆಗಿದ್ದಾರಂತೆ? ನಿಜಕ್ಕೂ yeddyurappa ಅವರ ಈ ಮಾತಿನ ಮರ್ಮ ಆದ್ರೂ ಏನು? Let's discuss after this break. Welcome back ವೀಕ್ಷಕರೇ. ಈಗಾಗಲೇ ಚರ್ಚೆ ಮಾಡ್ತಾ ಇದ್ವಿ, yeddyurappa ಅವರು ಹೇಳಿಕೆ ಕೊಟ್ಟಿರೋದು ಒಂದು ಸ್ಯಾಂಪಲ್. ಹಾಗಾದ್ರೆ ಇದರ ಹಿಂದೆ ಯಾವ ರೀತಿ ಹೆಮ್ಮರವಾದಂತಹ ಆಲೋಚನೆಗಳು, ಉದ್ದೇಶಗಳು ಇದ್ದಾವೆ? ಯಾಕಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಬಂದ್ಬಿಡ್ತಾರಾ ಇಂಥ ನಾಯಕರು? ಅಥವಾ ಬೆಂಕಿ ಇಲ್ಲದೆ ಹೊಗೆ ಆಡ್ತಾ ಇದೆಯಾ? ಇಲ್ಲಿವರೆಗೂ ಹೊಗೆ ಆಡ್ತಾನೆ ಇದೆ, ಆದ್ರೆ ಬೆಂಕಿನ ಫೈಂಡ್ ಔಟ್ ಮಾಡಬೇಕಾಗಿದೆ. ಕೆಲವೊಂದು ಬೆಂಕಿ ತುಂಡುಗಳು ಬೇರೆ ಬೇರೆ ಕಡೆ ಹೋಗ್ತಾ ಇರೋದ್ರ ಬಗ್ಗೆ ಈಗಾಗಲೇ ಒಂದಿಷ್ಟು ಮಾಹಿತಿ ಸಿಗ್ತಾ ಇದೆ. ಎಸ್ ಲಕ್ಷ್ಮೀನಾರಾಯಣ ಅವರೇ, ಈಗ ಯಡಿಯೂರಪ್ಪನವರು ಅಷ್ಟು ಸುಖ ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ಬೆಲೆ ಇಲ್ಲ ಅಂತನಾ, ಅಥವಾ ನಿಮ್ಮ ಪಕ್ಷದಲ್ಲಿ ಎಷ್ಟು ನೊಂದಿದ್ದಾರೆ ಅಂತನಾ, ಅಥವಾ ನಿಮ್ಮ ಪಕ್ಷದವ್ರು ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅಂತನಾ, ಏನ್ ಕಾರಣಕ್ಕೆ ಅವ್ರು ಹೋಗ್ತಿದ್ದಾರೆ? ಯಡಿಯೂರಪ್ಪ ಅವರು ಮತ್ತೆ ಸಿ ಎಂ ಆಗ್ತೀನಿ ಅನ್ನೋ ಭರದಲ್ಲಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ನಾಯಕರ ಒಂದು ಜಟಾಪಟಿ ಕಾರಣ.
ನೋಡ್ರಿ, ನಿಮ್ ಪ್ರಶ್ನೆಯಲ್ಲಿ ಬದಲಾವಣೆ ಆಗ್ಬೇಕು.
ಹಾ,
ಹೋಗಿದ್ದಾರೆ ಹೋಗಿದ್ದಾರೆ ಅಂತ ಹೇಳ್ಬೇಡಿ.
ಯಾವ್ದಕ್ಕೆ ಹೋಗಿದ್ದಾರೆ?
ಇನ್ನು ಯಾರು ಹೋಗಿಲ್ಲ, Congress
ಹೋಗ್ one
ಯಾರೂ ಹೋಗಿಲ್ಲ,
ಬಿಟ್ಟು ಯಾರು
minute one minute one minute
ಒಬ್ರು ಇಲ್ಲ.
ಹೋಗಿಲ್ಲ, Jadhav ಬಿಟ್ಟು ಯಾರು ಹೋಗಿಲ್ಲ, ಅಷ್ಟೇ.
one minute. ಯಾ ಜಾಧವ್ ಅವ್ರಿಗೆ ಹೇಳಿದ್ದಾರೆ ಸ್ಯಾಂಪಲ್ ಅಂತ ಹೇಳಿದ್ದು ಅದಕ್ಕೆ, ಸ್ಯಾಂಪಲ್ ಅಂದಿದ್ದು ಅದಕ್ಕೆ, ಸ್ಯಾಂಪಲ್ ಅಂದಿದ್ದು ಅದಕ್ಕೆ.
ಒಬ್ಬರೇ ಹೋಗಿದ್ದಾರೆ. ಹಾಗಾಗಿ ಓ ನೀವು ಎಮ್ ಎಲ್ ಎ ಅವರುಗಳೆಲ್ಲ, ನೀವು plural, you have used a plural, M L S ಅಂತ ಹೇಳಿದ್ದೀರಾ.
ಕೃಷ್ಣಕುಮಾರ್ ಅವರೇ, ನಿಮ್ಗೆ ಇದ್ದದ್ದನ್ನ ಇದ್ದಾಗ ಹೇಳಿದ್ರೆ ಎದಕ್ ಬಂದು ಒದ್ರಂತೆ. no
ಎಮ್ ಎಲ್ ಎ ಒಬ್ರು ಹೋಗಿದ್ದಾರೆ, ನೋಡೋಣ ಆಮೇಲೆ.
ಒಂದ್ ನಿಮಿಷ ಒಂದ್ ನಿಮಿಷ, ಜಾಧವ್ ಹೋಗಿದ್ದಾರೆ, ಅದು ರೆಸ್ಪೆಕ್ಟ್ ಕೊಟ್ಟು ಹೇಳಿರೋದು.
ಇವಾಗ ಪಕ್ಷೇತರರು ಹೋಗ್ಬಿಟ್ಟು ವಾಪಸ್ ಬಂದ್ರಲ್ವಾ?
ಸಾರಿ ಪ್ಲೀಸ್. ನೋಡಿ ನೋಡಿ, ಆ ಕಾಂಗ್ರೆಸ್ ಅವರೇ
ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಪಕ್ಷೇತರರು ಹೋಗ್ಬಿಟ್ಟು ವಾಪಸ್ ಬಂದ್ರಲ್ವಾ?
ಈಗ ಇವ್ರು ಬರ್ತಾರಂತ ಬರ್ದ್ ಕೊಡ್ತೀರಾ? ಇವ್ರು ಬರ್ತಾರಂತ ಬರ್ದ್ ಕೊಡ್ತೀರಾ?
ಹಾಗಾಗಿ ಜಾಧವ್ ಅವರು ಏನ್ ಮಾಡ್ತಾರೆ ನೋಡೋಣ, ವಾಪಸ್ ಬರ್ತಾರೆ ಏನೋ ನಿಮ್ಗೆ ಗೊತ್ತು.
ಇವ್ರು ಬರ್ತಾರಂತ ಬರ್ದ್ ಕೊಡ್ತೀರಾ? ಅಂತ ಒಂದು ಹೀನಾಯ ಸ್ಥಿತಿನ ಯಾಕೆ ಇಟ್ಕೊಂಡಿದ್ದೀರಿ?
ಈ ಪ್ರಶ್ನೆ ಕೇಳ್ಬಿಡಿ ಇವಾಗ, ಬಟ್ ಬದಲಾವಣೆ ಬದಲಾಯಿಸ್ಕೊಳ್ಳಿ ನಿಮ್ ಪ್ರಶ್ನೆನ.
ಆ ಅಂತ ಹೀನಾಯ ಸ್ಥಿತಿ ಯಾಕೆ ಇಟ್ಕೊಂಡಿದ್ದೀರಿ? ಕಾಂಗ್ರೆಸ್ ನಾಯಕರು ಕೇಳಿದ್ದಕ್ಕೆ, ಕಾಂಗ್ರೆಸ್ ನಾಯಕರು ಕೇಳಿದ್ದಕ್ಕೆ ಒನ್ ಮಿನಿಟ್ ಒನ್ ಮಿನಿಟ್ ಕಾಂಗ್ರೆಸ್ ನಾಯಕರು ಕೇಳಿದ್ದಕ್ಕೆ ನೀವು ಇಷ್ಟು ಕೆಂಡಾಮಂಡಲರಾಗ್ತಿದ್ದೀರಲ್ಲ.
M L S M L S ಅಂತ ಹೇಳ್ಬೇಡಿ, ಒಬ್ರು ಎಮ್ ಎಲ್ ಎ ಹೋಗಿದ್ದಾರೆ ಅಷ್ಟೇ. ಇಲ್ಲ, ನೀವು
ಇವರು
Because ಅವ್ರ ಸರ್ಕಾರ ಇರೋದು
ಏನಿದ್ರೂ ಸರ್ಕಾರ
ಹಾ
ಪಾಪ, ಸರ್ಕಾರ ಉಳಿಸೋ.
ಬೀಳ್ಬೇಕು, ಸರ್ಕಾರ ಬೀಳ್ಬೇಕು, ಭ್ರಮೆಯಲ್ಲಿ ಇರಬೇಡಿ ಅಷ್ಟೇ.
no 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 one minute one minute.
ನಾನು ದಯವಿಟ್ಟು ಮನವಿ ಮಾಡ್ಕೊಳ್ಳೋದು ಅಷ್ಟೇ, ಸರ್ಕಾರ ಬೀಳಿಸೋದಕ್ಕೆ ನೀವೇ ಪಾಲನೆ ಆಗಬೇಡಿ ಅಷ್ಟೇ.
ನೋಡಿ, ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಏನ್ ಮಾಡ್ತಿದ್ದಾರೆ ರಮೇಶ್ ಜಾರಕಿಹೊಳಿ? ಒಂದ್ ನಿಮಿಷ, ಮಹೇಶ್ ಕುಮಟಳ್ಳಿ ಅವ್ರಿಗೆಲ್ಲ ಎಲ್ಲಿದ್ದಾರೆ ಅಂತ
ನೋಡಿ
ಹೇಳಿ ಅವ್ರ ಹತ್ರ,
ಗೊತ್ತಿಲ್ಲ.
ಸನ್ಮಾನ್ಯ ಕೃಷ್ಣಕುಮಾರ್ ಅವರೇ,
ಆ
ಹೇಳಿ ಹೇಳಿ ಕೇಳಿ ಪ್ರ.
ಇದನ್ನ ಇವರೆಲ್ಲ ಆರು ತಿಂಗಳ ಅಲ್ಲ ಕೇಳಿ, ಆವಾಗ ಕೂತ್.
yes yes okay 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 fine. Lakshminarayana ಅವರು ಉತ್ತರ ಕೊಡ್ಲಿ. ನೋಡಿ, ನಿಮ್ಮ ಪಕ್ಷವನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಳಕ್ ಬರ್ತಿದ್ದಾರೆ ಅನ್ಕೊಳ್ಬೇಕು ಅಥವಾ ತೆರೆಮರೆಯಲ್ಲೇ ನಿಮ್ಮನ್ನ ತಿವಿತಿದ್ದಾರೆ ಅಂತ ಅನ್ಕೊಳ್ಬೇಕು, ಏನ್ ಹೇಳ್ತೀರಿ?
ಸಮರ್ಥನೆ ಅಂತಂದರೆ ಮೈತ್ರಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆನಲ್ಲಿ ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಐತಲ್ಲ, ಆ ದೃಷ್ಟಿಯಿಂದ ಆ ಪಕ್ಷ ಇರಲಿ ಈ ಪಕ್ಷ ಇರಲಿ ಪ್ರಶ್ನೆ ಅಲ್ಲ.
ಅಬ್ಬಾ, ಹ್ಮ್ ಹ್ಮ್
ಆದರೆ ಇವತ್ತು ತಮ್ಮ ಒಂದು
ಆದ್ರೆ ಸ್ಥಳೀಯ ಮಟ್ಟದಲ್ಲಿ ಮಾತ್ರ ಅಂತ ಒಂದು ಒಗ್ಗಟ್ಟು ಸಿಗ್ತಾ ಇಲ್ಲ.
ನೋಡಿ, ಕಳೆದ ಹಲವಾರು ಐವತ್ತು ಅರವತ್ತು ವರ್ಷಗಳಿಂದಲೂ ಕೂಡ ಜೆ ಡಿ ಎಸ್ಗೂ ಕಾಂಗ್ರೆಸ್ಗೂ ಫೈಟೇ ಈ ಭಾಗದಲ್ಲಿ ಬರ್ತಾ ಇದ್ದ ಸಂದರ್ಭದಲ್ಲಿ ಇತ್ತಲ್ಲ.
ಹಾ, ಒಪ್ಕೊಳ್ತಿದ್ದೀರಲ್ಲ ಸದ್ಯಕ್ಕೆ.
ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಏಕಾಏಕಿ ನಮ್ಮ ತಳಮಟ್ಟದ ಕಾರ್ಯಕರ್ತರಿಗೆ ಮನಸ್ಸನ್ನು ಒಲಿಸ್ತಕ್ಕಂಥ ಸಂದರ್ಭದಲ್ಲಿ ಕೆಲವೇ ದಿವಸದಲ್ಲಿ ಅದೆಲ್ಲ ಮಾಡ್ತೀವಿ, ಶೀಘ್ರದಲ್ಲೇ ಮಾಡೋ ಅಂಥದ್ದಾಗುತ್ತೆ.
ಯಾವಾಗ ಎಂ ಪಿ ಎಲೆಕ್ಷನ್ ಆದ್ಮೇಲೆ ಯಾ ಯಾವಾಗ ಮಾಡ್ತೀರಾ ಅಂತ?
ಆದ್ರೆ ಒಂದು ಏನಪ್ಪ ಅಂತ ಅಂತಂದರೆ ತಾವು ತಾವು ತ ಸಾಕಾಗಿಲ್ಲ, ಇನ್ನೂ ಸ್ವಲ್ಪ ಇನ್ನೆರಡು ತಿಂಗ್ ಈ ಈ ಚುನಾ ಈ ಚು ಈ ಈ ಚುನಾವಣೆ ಒಳಗಡೆ ಎಲ್ಲ ಸರಿ ಮಾಡ್ಕೊತೀವಿ.
ಈಗ ಮಾಡ್ಕೊಂಡೇ ಬಂದು ಹತ್ತು ತಿಂಗಳು ಸಾಕಾಗಿಲ್ವಾ ಅಂದ್ರೆ ನಿಮ್ಗೆ ಇನ್ನೂ ಗೊತ್ತಿದೆ ಅಲ್ಲಿ ಸರಿ ಇಲ್ಲ ಅಂತ, ಮತ್ತೆ ಆರಂಭದಲ್ಲಿ ಯಾಕೆ ಜಸ್ಟಿಫೈ ಮಾಡ್ಕೊಳ್ತೀರಿ? ಎಲ್ಲ ಸರಿ ಇದೆ, ಏನು ಆಗಿಲ್ಲ ಅನ್ನೋ ತರ ನೀವು ಪೋಸ್ ಕೊಡ್ತಾ ಇರ್ತೀರಿ.